News 5ಗೆ ಸ್ವಾಗತ. ಕಾರ್ಗಿಲ್ ವಿಜಯೋತ್ಸವದ ದಿನವೇ ಮಾಜಿ ಸೈನಿಕನ ಜಮೀನಿಗಾಗಿ ಪ್ರತಿಭಟನೆ. 10 ದಿನದ ಒಳಗಡೆ ಜಮೀನು ಗುರುತಿಸುವ ಭರವಸೆ ಕೊಟ್ಟ ತಹಶೀಲ್ದಾರ್. ನಾಲ್ಕು ಕಡೆ ಗುರುತಿಸಿರುವ ಜಮೀನಿನಲ್ಲಿ ಒಂದು ಕಡೆ ಜಮೀನು ಕೊಡಲು ಮಾಜಿ ಸೈನಿಕನ ಬೇಡಿಕೆ. ಕಳೆದ 24 ವರ್ಷಗಳಿಂದ ಹೋರಾಟ ಮಾಡುತ್ತಿದ್ದ ಮಾಜಿ ಸೈನಿಕನ ಪ್ರತಿಭಟನೆಗೆ ಚಿಂತಾಮಣಿ ತಾಲೂಕು ಆಡಳಿತ ಕೊನೆಗೂ ಭರವಸೆಯನ್ನು ನೀಡಿದ್ದು, ಸರ್ಕಾರದಿಂದ ಸಿಗಬೇಕಾದ ಜಮೀನನ್ನ ಮುಂದಿನ 10 ದಿನಗಳ ಒಳಗೆ ಸರ್ವೆ ಮಾಡಿಸಿಕೊಡಲಾಗುವುದೆಂದು ಭರವಸೆ ನೀಡಿದ್ದಾರೆ. ತಾಲೂಕಿನ ಶಿವಾನಂದ ರೆಡ್ಡಿ ಸುಮಾರು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಗಡಿಭಾಗದಲ್ಲಿ ನಡೆದ ಅಪಘಾತದಲ್ಲಿ ಅಂಗವಿಕಲರಾಗಿದ್ದು, ಕಾಲಿಗೆ ತೀವ್ರ ಪೆಟ್ಟಾಗಿ ಸೇನೆಯಿಂದ ಕಡ್ಡಾಯ ನಿವೃತ್ತಿ ಪಡೆದ ಮಾಜಿ ಯೋಧ. ಈತ ಕಾಲಿಗೆ ಪೆಟ್ಟು ತಿಂದು ನಿವೃತ್ತಿಯಾದ ಹಿನ್ನೆಲೆಯಲ್ಲಿ ಸೇನೆಯಿಂದಲೇ ಜಮೀನು ಮಂಜೂರು ಮಾಡುವಂತೆ ರಾಜ್ಯ ಸರ್ಕಾರಕ್ಕೆ ಸೂಚಿಸಿದೆ. ಹಾಗೆ ಸೂಚಿಸಿ 2.5 ದಶಕವೇ ಕಳೆದರೂ ಈತನಿಗೆ ಸರ್ಕಾರದಿಂದ ಸಿಗಬೇಕಾದ ಜಮೀನು ಸಿಕ್ಕಿಲ್ಲ. ಇದು ನಮ್ಮ ದೇಶದಲ್ಲಿ ಮಾಜಿ ಯೋಧನೊಬ್ಬನಿಗೆ ನಮ್ಮ ಆಡಳಿತ ನೀಡಿದ ಗೌರವ. ತನಗೆ ಸರ್ಕಾರದಿಂದ ಸಿಗಬೇಕಾದ ಜಮೀನಿಗಾಗಿ ಕಳೆದ 24 ವರ್ಷಗಳಿಂದ ಹೋರಾಟ ನಡೆಸಿದ್ದು, ಮುಖ್ಯಮಂತ್ರಿ, ಸಚಿವರು, ಜಿಲ್ಲಾಧಿಕಾರಿಗಳು, ಸ್ಥಳೀಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಇದರಿಂದ ಬೇಸತ್ತ ಮಾಜಿ ಸೈನಿಕ ಇಂದು ಉಪವಾಸ ಸತ್ಯಾಗ್ರಹವನ್ನು ಮಾಡೋದಾಗಿ ತಿಳಿಸಿದರು. ಅದರಂತೆ ಇಂದು ಪ್ರತಿಭಟನೆಗೆ ಮುಂದಾಗಿದ್ದ ವೇಳೆ ತಹಶೀಲ್ದಾರ್ ಸುದರ್ಶನ್ ಯಾದವ್ ಕಚೇರಿಗೆ ಕರೆಸಿಕೊಂಡು ಮುಂದಿನ 10 ದಿನಗಳಲ್ಲಿ ತಾಲೂಕಿನ ಹುಸೇನ್ಪುರ, ಉಲ್ಲಪ್ಪನಹಳ್ಳಿ ಜಾಗ ಗುರುತಿಸಿಕೊಡೋದಾಗಿ ಭರವಸೆಯನ್ನು ಕೊಟ್ಟಿದ್ದಾರೆ. ಸದ್ಯ ಇದರಿಂದ ಮಾಜಿ ಸೈನಿಕನಿಗೆ ಕೊಂಚ ರಿಲೀಫ್ ಸಿಕ್ಕಿದ್ದು, ತಹಶೀಲ್ದಾರ್ ಪ್ರಸ್ತುತ ಪ್ರತಿಭಟನೆಯನ್ನು ಮುಂದೂಡಿದ್ದಾರೆ. ಈ ವೇಳೆ ಮಾತನಾಡಿದ ಶಿವಾನಂದ ರೆಡ್ಡಿ, ಈಗಾಗಲೇ ಈ ಹಿಂದೆ ಇದ್ದ ತಾಲೂಕು ದಂಡಾಧಿಕಾರಿಗಳು ನಾಲ್ಕು ಕಡೆಗಳಲ್ಲಿ ಜಮೀನು ಗುರುತಿಸಿದ್ದು, ಹೀಗಿರುವ ತಹಶೀಲ್ದಾರ್ ಐದನೇ ಕಡೆ ಜಮೀನು ಗುರುತಿಸಲು ಮುಂದಾಗಿರೋದು ಬೇಸರದ ಸಂಗತಿ. ನಾಲ್ಕು ಕಡೆ ಗುರುತಿಸಿರುವ ಜಮೀನಿನಲ್ಲಿ ಯಾವುದಾದರೂ ಒಂದು ಕಡೆ ಜಮೀನು ಮಂಜೂರು ಮಾಡಬೇಕು ಅನ್ನೋದು ನನ್ನ ಬೇಡಿಕೆ ಅಂತ ಹೇಳಿದ್ದಾರೆ.
ಶಿವಾನಂದ ರೆಡ್ಡಿ ಅಂತ ಮಾಜಿ ಸೈನಿಕ. 1999 ಕಾರ್ಗಿಲ್ ಸಮಯದಲ್ಲಿ ನಾನು ಪೂಂಚಲ್ಲಿದ್ದೆ. ರಾತ್ರಿ ಹೊತ್ತು ಆದ ಅಂತ ಅವಘಡದಲ್ಲಿ ನಾನು ಕಾಲು ಫ್ರಾಕ್ಚರ್ ಆಗಿ ನಾನು ರಿಟೈರ್ಡ್ ಆಗಿ 2004ರಲ್ಲಿ ರಿಟೈರ್ಡ್ ಆಗಿ ಬಂದೆ. 2000 ಇಸ್ವಿಯಲ್ಲಿ ನನಗೆ ವಿಶ್ರಾಂತಿಗೆ ಅಂತ MLRC Belgaum ಕಳಿಸಿದಾಗ ಅಲ್ಲಿ ಕರ್ನಲ್ MB Rana ಅವರು ಒಂದಷ್ಟು ಜಮೀನ್ ಮಾಡ್ಕೊಳ್ಳೋ ಅಂತ 2000 ಇಸ್ವಿಯಲ್ಲೇ ಪ್ರಸ್ತಾವನೆ ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ. 2000 ಇಸ್ವಿಯಿಂದ ಇದುವರೆಗೂ ನನಗೆ ಯಾವುದೇ ಒಂದು ಜಮೀನು ಮಂಜೂರಾತಿ ಮಾಡಿಕೊಟ್ಟಿರಲ್ಲ. 2005ರಲ್ಲಿ ಚಿಂತಾಮಣಿ ತಾಲೂಕಲ್ಲಿ ಜಮೀನೇ ಯಾವ್ದು ಸರ್ಕಾರಿ ಜಮೀನೇ ಇಲ್ಲ ಅಂತ ಹೇಳ್ಬಿಟ್ಟು ಶ್ರೀನಿವಾಸಪುರಕ್ಕೆ ಕಳಿಸ್ತಾರೆ. 2019ರಲ್ಲಿ ನಂದು ಅಪ್ಲಿಕೇಶನ್ ಆದ್ಮೇಲೆ ಆರ್ಮಿಗೆ ಹೋಗಿ ಬಂದಿರೋಂತವ್ರಿಗೆ ಕೊಡೋದಕ್ಕೆ ಇವ್ರ ಹತ್ರ ಜಮೀನಿದೆ. ಅದರಲ್ಲೂ ಮುಖ್ಯವಾಗಿ ಬೆಂಗಳೂರವ್ರಿಗೆ ಕೊಡೋದಕ್ಕೆ ಇವ್ರ ಹತ್ರ ಜಮೀನಿದೆ. ನಾನೇನು ಅನ್ಯಾಯ ಮಾಡಿದೀನಿ? ಇದುವರೆಗೂ ನನಗೆ ಈ ತರ ಸತಾಯಿಸ್ಕೊಂಡ್ ಬರ್ತಾರೆ. 19ರಲ್ಲಿ ಮತ್ತೆ ಜಮೀನ್ ಕೊಟ್ಮೇಲೆ ನಾನು ಇಲ್ಲಿ ಬಂದು ಪ್ರಶ್ನೆ ಮಾಡಿದೆ. ಪ್ರಶ್ನೆ ಮಾಡಿದ್ಮೇಲೆ ಹನುಮಂತರಾಯಪ್ಪ ಅವರು ಉರುಪ್ನಳ್ಳಿ ಸರ್ವೆ ನಂಬರ್ 81 ತೋರ್ಸ ಕರ್ಕೊಂಡೋಗಿ ಇದೊಂದು ಅಪ್ಲಿಕೇಶನ್ ಕೊಡಪ್ಪ, ಇದ್ರ ಮೇಲೆ ನಾನು ಮಂಜೂರು ಮಾಡ್ತೀನಿ ಅಂತ. ಹನುಮಂತರಾಯಪ್ಪ ಅವ್ರ ತರ ಅದು ಫಾರೆಸ್ಟ್ ಆಗ್ಬಿಡುತ್ತೆ. ಅವರಾದ್ಮೇಲೆ ಇವರು ಮುನ್ಶಾಮ್ ರೆಡ್ಡಿ ಬರ್ತಾರೆ, ಯಾವ್ದು ಹುಸೇನ್ಪುರ ಸರ್ವೆ ನಂಬರ್ 10 ಕೊಡ್ತೀನಿ ಅದ್ರಲ್ಲಿ ಹಾಕೋಪ್ಪ ಅಂತಾರೆ. ಅವ್ರು ಹೋಗ್ತಾರೆ. ಮತ್ತೆ ರಾಜೇಂದ್ರ ಬರ್ತಾರೆ. ರಾಜೇಂದ್ರ ಸೋರ್ಪಲ್ಲಿ ಸರ್ವೆ ನಂಬರ್ 44ರಲ್ಲಿ ಹಾಕೋಪ್ಪ ನೀನು, ಅದು ಕೊಡ್ತೀವಿ ಅಂತಾರೆ. ನಾನು ಹಾಕೋದೇ ಇಲ್ಲ. ಅವರ ಪ್ರಸ್ತಾವನೆ ಮಾಡಿ DC office ಕಳಿಸ್ತಾರೆ. ರಾಜೇಂದ್ರ ಆದ್ಮೇಲೆ <clears throat> Girish Babu ಅವ್ರು ಬರ್ತಾರೆ.
ಅದು ಸೋರ್ಪಲ್ಲಿ ಅವ್ರಿಗೆ ಸ್ಮಶಾನ ಕೊಡಬೇಕು, ಆ ಊರವ್ರಿಗೆ ಸೈಡ್ಗಳು ಮಾಡಬೇಕು. 1.5 ಎಕರೆಯಲ್ಲಿ ಸೈಡ್ಗಳು ಆಗುತ್ತೆ, ಸ್ಮಶಾನನೂ ಆಗುತ್ತೆ, ಎಲ್ಲಾನು ಆಗುತ್ತೆ. ಆಮೇಲೆ ಮೈಲ್ಯಾಂಡ್ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಇದಾಕೋ, ಇದು ಯಾರು ಪೊಸಿಷನ್ ಇಲ್ಲ, ಇದು ಮಾಡ್ಕೊಡ್ತೀನಿ ನಾನು ಅಂತ. ಗಿರೀಶ್ ಬಾಬು ಹೋಗ್ತಾರೆ, ಇವ್ರು ಸುದರ್ಶನ್ ಯಾದವ್ ಅವ್ರು ಬರ್ತಾರೆ. ಇವಾಗೆಲ್ಲ ಎಲ್ಲಿ ಚಿಲ್ಕಲ್ ನೇರ್ಪು ಕರ್ಕೊಂಡು ಹೋಗ್ತಾ ಇದಾರೆ. ಚಿಲ್ಕಲ್ ನೇರ್ಪಲ್ಲಿ ಇವಾಗ 2 ಎಕರೆ ಸರ್ಕಾರಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ಜನತಾ ದರ್ಶನದಲ್ಲಿ ಕಂಪ್ಲೇಂಟ್ ಮಾಡಿದಾಗ ಸರ್ಕಾರಕ್ಕೆ ಡಿಸೆಂಬರ್ 12ನೇ ತಾರೀಕೆ 2 ಎಕರೆ ನಾವು ಗುರುತಿಸಿದ್ದೀವಿ ಅಂತ ಡಿಸೆಂಬರ್ 12ನೇ ತಾರೀಕು ಕಳ್ಸಿಕೊಡ್ತಾರೆ. ಡಿಸೆಂಬರ್ ಇಂದ ಇದುವರೆಗೂ ಜುಲೈ ಆದ್ರೂ ಇದುವರೆಗೂ ನಂಗೆ ಫಲಾನುಭವಿ ಆದ ನನಗೆ ಇದುವರೆಗೂ ಜಾಗ ತೋರಿಸಿಲ್ಲ. ಯಾಕೆ ತೋರಿಸಿಲ್ಲ? ಅದು ಯೋಗ್ಯವಲ್ಲದ ಭೂಮಿ, ಕೃಷಿಗೆ ಯೋಗ್ಯವಲ್ಲದ ಭೂಮಿ.